ಸುಲಭದ ಹುಡುಗ ನಿನಗೆ ಹಿಂಡಿ ಹಚ್ಚಾರ.
ಇಲ್ಲಪ್ಪ, ಗುರ್ರ ಚಟ್ನಿ ಹಚ್ಚಾರ. ಮತ್ತೆ
ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ಯಾಕೋ ಎಣ್ಣ?
ನಿನಗೇನು ಗೋಧಿ ಹಚ್ಚಾರೇನ?
ಇಲ್ಲಪ್ಪ, ಹುಗ್ಗಿ ಹಚ್ಚಾರ, ಹುಗ್ಗಿ.
ಮದರಂಗಿ ಬಣ್ಣ ಮಾರಿ ಮ್ಯಾಗ, ಗುಲ್ಗುಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಗುಲ್ಗುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರ್ತಾಳ ಭೂಮಿ ಮ್ಯಾಗ.
ಬಿಸುಕಲ್ ಐತೇನ್ರಿ?
ಹಲೋ ಹಲೋ. ದೈತಪ್ಪ ವರವ ನೀಡೋ, ಸುನಗು ತಂದೆ ಕಣ ತೆರೆದ ನನ್ನ ನೋಡು. ದೈತಪ್ಪ ವರವ ನೀಡು, ಸುನಗದ ತಂದೆ ಕಣ ತೆರೆದ ನನ್ನ ನೋಡು. ನನ್ನ ಪ್ರೀತಿ ಐತಿ ಚಂದ್ರಿ ಮ್ಯಾಗೈತಿ, ನನ್ನ ಪ್ರೀತಿ ಐತಿ ಚಂದ್ರಿ ಮ್ಯಾಗೈತಿ, ಇಬ್ಬರನ್ನು ಜೋಡ ಮಾಡೋ. ದೈತಪ್ಪ ವರವ ನೀಡು, ಸುನಗದ ತಂದೆ ಕಣ ತೆರೆದ ನನ್ನ ನೋಡು. ನೀ ಬಾಳ ಬ್ರಹ್ಮಚಾರಿ, ಪ್ರೀತಿ ಒಳಗ ಬಿದ್ದೆ ನಾನು ಜಾರಿ. ನಿನ್ನಂತ ದುಷ್ಟನಲ್ಲ ಆದರೂ ನಾ ದುಷ್ಟನಲ್ಲ, ನಿನ್ನಂತ ದುಷ್ಟನಲ್ಲ ಆದರೂ ನಾ ದುಷ್ಟನಲ್ಲ, ಕರುಣೆ ಇರಲಿ ನನ್ನ ಮ್ಯಾಗ, ನಾ ಮಾಡತೀನಿ ನಿನ್ನ ಸ್ಮರಣೆ. ವಾಯುಪುತ್ರ ವರವ ನೀಡು, ಸುನಗದ ತಂದೆ ನೋಡು.
ಬಿಸುಕಲ್ ಐತೇನ್ರಿ?
ಛೇ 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 ಛೇ, ಕಾಲ ಬಾಳ್ ಕೆಟ್ಟ ಹೋಗ್ಬಿಟ್ಟತ್ರಿ, ಬಾಳ್ ಕೆಟ್ಟ ಹೋಗ್ಬಿಟ್ಟತ್ತ. ಈಗಿನ ಪೇಪರ್ ಬಂದೈತ್ರಿ, ಹುಡುಗ ಹುಡುಗಿದ ರೇಪ್ ಮಾಡಿ ಸುದ್ದಿ ನಾವು ಕೇಳಿವ. ಬರೀ 65 ವರ್ಷದ ಮುದುಕಿ ಸುದ್ದಿ ಕೇಳಿ ನೋಡಲಿ, ಒಂದೇ ಬಂದ್ಬಿಡ್ತಾವ. ಹೋದ್ ನೋಡ್ರಿ, ಮೊದಲು ಕೇಳಿ.
ತಡಿ ಎತ್ತು ನಿನ್ನ ಗಾಂಡೀವ.
ಬೇಸ್ತಾನೆ ಬೇಸ್ತಾನೆ, ಸಮಾಧಾನ ಮಾಡ್ಕೊ ನೋಡವಳು.
ಕುರ್ಕುರಿ ಅದಾವೇನ್ರಿ?
ಕುರ್ಕುರಿ ಇಲ್ಲ, ಜಿಲೇಬಿ ಇಲ್ಲ. ಹಾ, 65 ವರ್ಷದ ಮುದುಕಿ 12 ವರ್ಷದ ಹುಡುಗನನ್ನು ರೇಪ ಮಾಡಿ ಗಲ್ಲ ಕಡಿದು ಗಿಂಡಿಯನ್ನು ಇದು ಮಾಡಿದ್ದಾಳೆ. ಅದಕ್ಕಾಗಿ ದರ್ಗಾ ಜೈಲಿನಲ್ಲಿ ಹೋಗಿ ಅವಳ ಬುರ್ಗಾ ತೆಗೆದು ಕೈ ಬಿಟ್ಟಿದ್ದಾರೆ.
ಆಣಿ ಮಾಡು.
ಕರೆ ಕರೆ ಆನೇನ ಸುಳ್ಳಲ್ಲಿದು. ಹಾ, ಅಲ್ರಿ ಅಪ್ಪ, ಎಂತ ಕಾಲ ಬತ್ರಿ. ಮುದುಕಿಗೆ 60 ವರ್ಷದ ಕರೆ, ಮುದುಕೊಂದಡಿ ಸಡಲ್ ಪಡಲ್ ಸಡಲ್ ಪಡಲ್ ಮಾಡ್ಬೇಕ. ಅವನು ಹೋಗಿ ಹೋಗಿ 12 ವರ್ಷ ಹುಡುಗ ಲವ್ ಮಾಡ್ದ. ಅವನು ಹಿರಿದ ಹಾಡ.
ಐಸೋ.
ಪೂರ್ವದ ರಾಣಿ ಹುಬ್ಬಳ್ಳಿಯಲ್ಲಿ ಆರವಾಡೆ ಹೊಡಿತು. ಹಾ ಹಾ ಹಾ, ಏನು ಒಳ ಸೊಂಟ, ಏನು ಒಳ ಕಂಠ. ಅವನು ಪೇಪರ್ ಹಾಕ್ಯಾಳ ಕರೆ, ನನ್ನ ಲಗ್ನ ಆದವನು BPC choice ಆಬಿ ಓಟಿ ಕಂಟ್ರಿ ಕಾರ ಗುಟ್ಕ ಹಾಕೋಬಾರ್ದು, ಆದ್ರೆ ರಾತ್ರಿ ಟ್ಯೂ ಟೂ ಮಾಡ ಮಾತ್ರ ಹೊಲಸು ನಾರಬಾರದು. ಯಾಕಂದ್ರೆ ನಮ್ಮಪ್ಪ ನಾನು ಒಬ್ಬಳೇ ಮಗಳು, ನನ್ನ ಲಗಾವಣ ಗಂಡ ಮುತ್ತಿನ ಚಂಡ ಸುಲಗುಲ ಬಾದ್ರು ಇರಬೇಕು. ಅಲ್ರಿ, ನಾವು BPC choice ಪ್ರೇಮಣ ಅಂಗಡಿಯಾಗ ವಾಬಿ ಕುಡ್ದಾಗನ ಹೊಕ್ಕಂಗ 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 ಹರ್ರ. ಅವನವ್ನು ನಮಗ ಇದು ಆಕತಿ ಏನು ಇದೊಳ್ಳೆ ಕಾಲ್ ಬತ್ತಲತ್ತನ.
ಲೇ ಯಾಕೆ ನನ್ ತಿಳಿ ಮೇಲೆ ಕಣ್ಣು ಯಾಕೆ ಜಂಬದ್ ನರ್ಲೆ, ಊರ್ ಜಂಬದ್ ನರ್ಲೆ.
ಹಿಕಟ್ ನೋಡತ್ ಬನ್ರಿ ಕಡೆ ಬಸ್ ನೋಡೋದನ್ನ
ಮಾಮ, ನನಗೂ ನೀ ಈಟ ನೋಡ್ಬೇಕಾಗಿ ತಿಂದು ಹೊಯ್ಕೊಳಕತ್ತಿರೋ ಸುಮ್ಮ ಆಗತ್ತೆ.
ಹೋಗಲ್ಲ ಅವ್ರ.
ಇಲ್ಲ ಕೇಳ ಮಾಮ, ಈಗ ಅಬ್ಬಸ್ತೀನಿ ನೋಡು ಮಾಮ.
ಹಾ ಹೇಳ ಪ್ರಾಣಿ. ಯಾಬಸ ನಾನು ರೆಡಿನ ಕಮಿಟ್ ಮಾಡಪ್ಪ ಹಂಗ.
ಸಾವಕಾಶ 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 ಅಮ್ಮ ಸಾತ್ವಿಕ ವಾದಿ ಅಂತೀನಿ.
ಸಾಧ್ಯವಿಲ್ಲ. ಕೆಂದಗುರಿ ಹಾಲನ್ನು ಕೊಡುದು ಕಾಗಿಸಿರಲ್ಲ ಗುದ್ದಿಸಿರಲ್ಲ ಚಿಪ್ಪಾರ್ತಿ ಮುರುಳು ಪಡಿ ಹಾತ್ರಿ ಹಡಗಲಿ ಫುಲ್ ಹೇ ಸಾಧ್ಯವಿಲ್ಲ.
ಮೇಡಮ್ ಮೇಡಮ್ ನಿಮ್ ಕಿಮ್ಮತ್ತ ಏನ್ ಇರ್ಬೇಕ್ರಿ? ಏನ್ ಮರಗೆಟ್ಟಿರಿ?
ಹೌದು ಹುಲಿಯ.
ಕುರುಬರುಗಳಿಲ್ಲ ಕರೆಯದ,
ಹಾ
ಏನ್ ಮರಗೆಟ್ಟಿರಿ?
ಆದ್ರೆ ಬರದಿದ್ದರು ಬಾರು ಅಂತ ಇರಬೇಕು. ಸ್ವಂತ ಶಿಶುನಾಳ ಶರೀಫ್ ಸಾಹೇಬರು ಹೇಳಿಲ್ಲವೇ? ತಮ್ಮ ತತ್ವ ಫೋಲ್ ಹೇಳಿ ಹಾಡಿಯನ್ನು ಮರಿಯಾಗಿ ಹೋಗಿಬಿಟ್ಟರು. ಹೋಗ್ಲಿ ಹುಡುಗಿ ಯಬಸ
ಯಾವತ್ಲೆ ಕಾಕ ನಮ್ಗೆ ಗೊತ್ತೈತಿಲ್ಲ.
ಆಗ್ಲೇ ಬಿಡು.
ನೋಡಕ ಬಂದೇನಿ ಬಾಬಾ, ನನ್ನ ಪ್ರೀತಿಯಾಗ ಆಗಾಗ ನಿಂಗಾಗ ಹಿಂಗಾಗ ನಂಗಾಗ Take it super.
ಶಬೀರ್ ಸರ
Take it super.
ಸಿಗಬಾರ್ದ ಸಿಕ್ಕರು ಒಮ್ಮೆರ ಹುಡುಗಿ ಸುನಗ ತಟ್ಟೆದ್ರ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮೆರ ಹುಡುಗಿ ಸುನಗ ತಟ್ಟೆದ್ರ್ಯಾಗ, ಮಕ್ಕಳ ಇರುತ್ತರ ಹದರಾಗ ಜಾಡಿಸಿ ಬಿಡುತ್ತೀನಿ ಬರ್ತಾದ.
Gowda Gowda ಯಾವ ಊರ ಗೌಡ, ಬಿಟ್ಟ ಬೇಡ ಬಾಲ. ಗೌಡ ಗೌಡ ಯಾವ ಊರ ಗೌಡ, ಬಿಟ್ಟ ಬೇಡ ಬಾಲ. ನೋಡಿ ಡಾಕ್ಟರ ನೋಡಿ ಡಾಕ್ಟರ
ನೋಡೈತಿ ಹುಡುಗಿ ಕೆಂಪ ಗಗರೆ,
ಹೌದ
ಜಿಗದ ಬಂದೈತಿ ಸುಣಗದ ಹೋರಿ, ಗಟ್ಟಿ ಹಿಡ್ಕೊ ನಿನ್ನ ಪಡಿಕೆ.
ಗಾಟೈತ ಮಾಮ ಅದು.
ನಮ್ಮದು ಗಟ್ಟಿನ ಜೋಕ್ಮಾರ್ ಹೈ ಏ ತ್ರಾಸ ಆಗಲ್ಲಪ್ಪ, ಫುಲ್
ತ್ರಾಸ ಆಕೈತೇನು? ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏ ಆಯ್ತು.
ಐತಿ.
ಎಬ್ಬರು ಸೇಮ್ ಅಲ್ಲ.
ಗಟ್ಟಿ ಹಿಡ್ಕೊ ನಿನ್ನ ಪಡಿಕೆ,
ಎದಕ್ಕನ?
ಸುನಗದುರ್ಗ ಬಾಳ ಬೆರಿಕೆ.
ನೋಡಿ ನಿನ್ನ.
ಅಲ್ಲ ನೋಡಕತ್ ಮುಂದಿನ ಬಳಕ ಆಗಲ್ ತಿಂಡಿ
ನಾ ಹೋಗಿ ಬರ್ತೀನವ ಇನ್ನ.
ಹೋಗ್ಬಿಟ್ಟು ಹೋಯ್ತು ಬನ್ನಿ.
ಒದರಿತ್ತ ಬುಡು ಬುಡುಕಿ. ಏ ಹುಡುಗಿ, ಈ ಹಾಡು ಕೇಳ ಕೇಳ, ಎಟ್ಟೈತಿ ಹುಡುಗಿ ನಿನ್ನ ರೇಟ, ಬರತನ ಸಂಜಿ ಕಲೈಟ. ಎಟ್ಟೈತಿ ಹುಡುಗಿ ನಿನ್ನ ರೇಟ, ಬರತನ ಸಂಜಿ ಕಲೈಟ. ತೆಗಿಬೇಕ ನಿನಗೇಟ ಆರು ಈ ಲೈಟ, ತೆಗಿಬೇಕ ನಿನಗೇಟ ಆರು ಈ ಲೈಟ. ಏ ಹುಡುಗಿ, ಎಲ್ಲಿ ಪರ್ಸೆಂಟ್ ಮಾಡೋಣ?
ಏನ್ ಹೇಳ?
ಏನ್ ಕರಿಕಲ್ಲ ಮಾಡೋಣ, ಏನ್ ಬಸ್ರಿ ಕೊಳ್ಳ ಮಾಡೋಣ, ಅಗಸರು ಕೊಳ್ಳ ಮಾಡೋಣ, ಚಿಕ್ಕೋರ್ತೆ ಮಾಡೋಣ, ಏನ್ ಮುರುಳು ಪಡ್ಯ ಮಾಡೋಣ, ಏನ್ ಮತ್ತ ಹಾಲಮಯ ಮಾಡೋಣ? ಎಲ್ಲಿ ಬೇಕಾದ್ರೆ ಅಲ್ಲೇ ರೆಡಿ ನಾನು.
ದೋಸ್ತ, ಸುಮ್ಕೊಂಡ್ರ ಅನ್ನಾರ ನಿಂದೆ
ತಬಲ ಅದಾವನ್ರಿ?
ಕ್ಯಾಸೋ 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 ಕ್ಯಾಸೋ.
ಹಾ ಮಾಮ, ಈಗ ಅಂದಲ್ಲ, ಹಾಳು ಬಾಳ್ಯಾಗ ಮಾಡೋಣ ನಾವು.
ಹಾ.
ಅದ ಬರಬ್ಬರಿ.
ಹಣ ಬರ್ಬತ್ಯಾ ಈಗ ಮತ್ತೊಂದು ಹೋಗಿ ಹೋಗಿಲ್ಲ ಮತ್ತೊಂದು ಹಂಗಾರೆ.
ಅದ ಜಾಡ. ಹೋಗಿ ಹೋಗೋಣ. ಹಾ, ಹೋಗಿ.
ಎಟ್ಟ ಕಡಬಡದಿ ಹೊಂಟಿದಿ ಬದಾಮಿ ಪೋರಿ,
ಹೌದು, ಸುಲಭದ ಹೋರ್ರಿ.
ಮನಿ ಕಳಿಸೀನಿ ಕವಲ್ಯಾಗ ಗುಮ್ಮಿ, ನೀ ಕೊಟ್ಟ ಹೋಗ ಚುಮ್ಮಿ, ನಾ ಎದರಾಗ ಕಮ್ಮಿ,
ಹೋಲ್ಯಪ್ಪ.
ಪಟ್ ಬರ್ಕೊಂಡು ನೋಡೋಣ.
ಬೈತಾಳ ನಮ್ಮ ಮಮ್ಮಿ.
ಮನಿ ಕಳಿಸೀನಿ ಕೊಟ್ಟಿರೋಲ್ಲ ಗುಮ್ಮಿ.
ಎಲ್ಲಾರ ಬರ್ಕೊಂಡು ಬಿಡು.
ಹುಡುಗಿ ನೀ ಕೇಳ ನಾ ಹುಟ್ಟಿದ ಊರ, ಗಂಡ ನಟ್ಟೈತಿ ನೋಡ ಸುಲಭ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿದ ಊರ, ಗಂಡ ನಟ್ಟೈತಿ ನೋಡ ಸುಲಭದ ಊರ. ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತೇನೆ ನಿನ್ನ ಬಂದ ಪೂರ. ಮುಂದ ಬಾಳಿಲ್ಲ ತೀರ ಐತಿ bilagi ತಾಲೂಕೂರ, ನನ್ನ ಬೆಳೆಸೈತಿ ಸುನಗದ ಊರ.
ಎಲ್ಲಾರ ಬರ್ಕೊಂಡು ಬಿಡು.
ದೋಸ್ತ, ಈಗ ಅದ್ರಾಗ ನಾ ಹಾಡ್ತೀನಿ ಕೇಳ.
ಹಾಡೇ ಬಿಡ ಆಗ್ಯಾವಲೆ, ನಾವೆಲ್ಲದಕ್ಕೂ ರೆಡಿ ಹೈ.
ನನಗೊತ್ತ ನೀ ಪುರ ಬರ್ಗೆಟ್ಟ ಅಂತ ಹೇಳಿ.
ನಾವು ಬರ್ಗೆಟ್ಟಿಲ್ಲ. ಯಾವ ಯಾವ ಆಗ ಏನಂತ ಹಾ ಹಾ ಮಾಡಿ ಹಿ ಹಾ ಹಾ ಮಲ್ಲ ಕ್ಯಾಂದ ಗುರಿ ಹಾಲು ಕುಡ್ದು ನೋಡಿದೆ. ಅವನವ್ನ ಹಾಕ್ಲಿ ಅಡಗಲಿ ಕೊಂಗಡ ಸುರ್ಕೊಡ ಹಳಗೇರಿ ಕುಳಗೇರಿ ಮಳಗೇರಿ ಕಾಡಕೊಪ್ಪ ಎಂಡಿಗೇರಿ, ಅವನವ್ನ ತುಗುಡ್ಸಿ ಕ್ಯಾಂದೂರ ಪಟ್ಟಿನಗೇರಿ ಚಲುಡಿ, ಅವನವ್ನ ಆಟ ಆಡ್ಸಿ ನೋಡಿಲ್ಲ. ಎಲ್ಲ ಊರಿಗೆ ಕುಡ್ದು ಮಕ್ಕಳವ. ನಾವ್ ಒಲೆ ಊರಿ ಮಿಕ್ಕ ಮಕ್ಕಳ ನಾಟಕ ಮಾಡ್ಬೇಕ. ಇಲ್ಲಿ ಕಲ ಎಂತಿಕ ಏನ್ ಕೊಡ್ರಿ?
ಒಂದ ಚಡ್ಡಿ ಹೈ.
ಹಾ ಹಾ
ಮತ್ ಒಂದೇ ಚಾಟಿ ಐತೆ ಒಂದು ಮಾಮ.
ಒಂದ ಚಡ್ಡಿ ಹೈ.
ಹಾ, ಫುಲ್ ಚಡ್ಡಿ ಹೈ, ಫುಲ್ ಗಿಡ್ ಹೈ.
ಏ ಮಾಮ, ये पोस्टर ಕೇಳು ಮಮ್ಮ. मेरे सपनों का हो राज,
ಕಡ್ಡಿ ಕಡ್ಡಿ ಮನುಷ್ಯ ಬಂದ ಕಡ್ಡಿ ಆಯ್ಕೋಲಿ.
मेरे दिल का हो राजकुमार, मत उसके दीवाना बनो रे, उसके आने लगा मुझको प्यार कर दिया उसका मैं आपको इंतजार, ये तो है तुझको बता। यो मಮ್ಮ, ನಾ ಮೆಸಾಕ ಹೊಂಟಿದ್ನ ಎಮ್ಮೆ, ಹಂಗ ಕರಿಬ್ಯಾಡ ನೀ ನನ್ನ ಕೆಮ್ಮೆ.
ಹೇಳ.
ನಾ ಮೆಸಾಕ ಹೊಂಟಿದ್ನ ಎಮ್ಮೆ, ಹಂಗ ಕರಿಬ್ಯಾಡ ನೀ ನನ್ನ ಕೆಮ್ಮೆ. ಕೇಳೋದಿಲ್ಲ ಮಮ್ಮ, ಕೊಡಬ್ಯಾಡ ನೀ, ಕೇಳೋದಿಲ್ಲ ಮಮ್ಮ, ಕೊಡಬ್ಯಾಡ ನೀ. ಮೊನ್ನೆ ಕಬಲಾಗ ಕಳಿಸಿದ್ದಿ ಬೊಮ್ಮೆ, ಆಟ ಬಲ್ತಿ ಕೆಟ್ಟ, ಆಟ ಬಲ್ತಿ ಕೆಟ್ಟ.
ಸಿಕ್ಕಂಗ ಕುಣಿಬ್ಯಾಡ ಚಂದ್ರಿ, ನೀ ಬಡ್ಡ್ಯಾಂದ ಹರಕೊಂಡಿ ಗಗ್ಗರೆ.
ಎಲ್ಲ ಚಂದ್ರಿ.
ಆನೆ ಮಾಡಿ ಕರೆ ಕರೆ ಹಾಡ್ತಾನೆ.
ನಿನ್ನ ಆನೆಗೂ ನಮ್ದೇನು ಹರಂಗಿಲ್ಲ ಒಂದು ಗಟ್ಟಿ.
ಅಲ ಹರಿಯಬೇಕಾದ,
ನಿನ್ನ ಆನೆಗೂ ಕರೆ ನಮ್ಮಮ್ಮ ಗಟ್ಟಿ ಚಂಗ.
ಏ ಹರಿಯಬೇಕಾದ. ಉಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಲಸತಾರ. ಉಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಲಸತಾರ. ಉಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಲಸತಾರ.
ಹೌದಾ?
ಸಂಜೆಗೋಗಿ ಸಂಜೆಗೋಗಿ ಶಬೀರ್ ಸರ, ಸಂಜೆಗೋಗಿ ಮಾಡ್ತಾರೆ ಸರ್, ಶಬೀರ್ ಸರ ಸಂಜೆಗೋಗಿ ಗಿಡ್ಡಿ ಕಾಣಿಸ್ತಾರ, ನೀ ಮರಿಬ್ಯಾಡ ನನ್ನ
ಕಬರಗಟ್ಟ ಹಾಡಬ್ಯಾಡ, ಊರ ಮಂದಿ ನೋಡತಾರ. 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 ಬಿಕ್ಕಿ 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 ಅಳಬ್ಯಾಡ, ಊರ ಮಂದಿ ಉಗಳತಾರ. ಕುಡಿ ಅಕ್ಕಿ ಹಾಕತಾರ, ಎಲ್ಲಿದ್ದ ಕುಮಾರ.
ಅವ ನೋಡಿ ಶಬೀರ್ ಹಂಗೆ ಹೆಚ್ಚಿ ಪರಿಟ್ ಹಂಗ ಹಾಡಿಲ್ಲ ಅವ್ರು. ಊರ್ ಬಿಟ್ಟು ಹೋಗ್ಬೇಡ ಕಬಿಟ್ಟಿಲ್ಲ ಅವ್ರ. ರಾಗ ತಾಳ ಕ್ಯಾಸು ಡಬಡಿ ರಿದಮ್ ಪ್ಯಾಂಟ ಎಲ್ಲ ಕರೆಕ್ಟ್ ಹಾಡ್ಯಾರ ಅವ್ರು. ಅದ್ ಹಾಡಿನ ಅರ್ಥ ಗೊತ್ತಿದ್ರ ಇರ್ಬೇಕಲ್ಲ. ಈಗ ಆ ಹಾಡಿನ ಅರ್ಥ ನೋಡ ಏನ ನಿಂದ್ರ ನಿಂದ್ರ, ಓ no problem, no no no, ನಿಂದ್ರ ನಿಂದ್ರ
ಹಾಡ ಹಾಡ ಸಾಯಿ.
ಏನ್ ತಗೋತೀರಿ?
ಹೊಯ್ಕೋ ಮಗ ಬೇಡ ಹೊಯ್ಕೋ. ಏನಪ್ಪ ನಿಂದು?
ಹೋಗ್ಕೊಳ್ಳಲ್ಲ ತೋರಿಸಿದ್ರ ನಿಂಗಿಲ್ಲ.
ಐಸೋ.
ಏನ್ ಹೇಳು?
ಆನೆ ಮಾಡು.
ಏನ್ ಎದಕ್ಕೆ ಅಣಿ ಮಾಡ್ಲಿ? ಹೊಟ್ಟೆ ಬಾಳ ದೊಡ್ಡದ ಅಣಿ ಮಾಡ್ಲೆ?
ಹಾ ಹಾ ಹೊಟ್ಟೆ ಬಾರ್ದಾಗತ್ತೆ ನಿಂದು ಏನ್ ಬಾರ, ನಿಂದು ಬಾರ್ದೈತಲ್ಲ. ಹ್ಮ್
ಮಮ್ಮ, ನಾ ಜೀರೋ ಸೈಜ್ ಫಿಗರ್.
ಹೌದು ಹೌದು, ನಾವ್ ಏನು ಕಮ್ಮದಿರ ಅವನವ್ನ ದರ್ಶನ ಸುದೀಪ್ ನಮ್ದು ಹಡ್ದಿ ಸಾಯಿ ಮಗೇನ್ ಮಕ್ಕಳ ಅವ್ರು.
ತಿಂಡಿ ಇದ್ರ ಹೊಡಿ.
ಅವನವನು ಒಲೆ ಏ ಹೇಳ್ದಂತ ಅಶು ಸುಮಿರ್ನಿ.
ಯಪ್ಪ, ತೇಲ ಬಂದ್ ಹೆಣ ಯೋ ಮಾರೇ, ಮ್ಯಾಲ ಬಂದ್ರೆ ಹೊಯ್ಕೊಂತ ಹಂಗ. ಲೇ ಲೇ ಲೇ,
ಯಾರು ಚಂದ್ರನ?
ಏ ಮೋಳ.
ಅಲೆ.
ಹಾ, ಇಲ್ಲ ಸಮಾಧಾನ ಹೋಯ್ತು.
ಅಲೆ ಚಂದ್ರಿ, ನಮ್ಮ ಓಣಿಗಳ ನೀರಿಗೆ ಬರ್ಲಿಲ್ಲ ಯಪ್ಪ ನೀ.
ಅಲ್ಲಿ ನೀ ಹೆಣ್ಣು ಮಕ್ಕಳು ಕಂಡಿಲ್ಲ, ಹಂಗೆ ಮಾಡಕತ್ತಿಲ್ಲ ಮೋಳ.
ಅಯ್ಯಯ್ಯಯ್ಯೋ, ನೀನು ಒಬ್ರು ಚಂದ್ರ ಸುಮ್ಬಿಡಿ. ಅಲ್ಲಿ ಚಂದ್ರಿ, ಏನ್ ಚಂದ ತೊಳಿತಿಲೆ ಅಪ್ಪ. ಈ ಊರ್ ಗೌಡ್ರು ಪಿಯ ಅಂದ್ರೆ ಕಿಮ್ಮತ್ತಿನ ಲೇ ಚಂದ್ರಿ. ಇಲ್ಲಿ ಕೂತಾರಲ್ಲ ಸಾಮಾನ್ಯ ಇವ್ರು, ಇವ್ರನ್ನ ಕೈಯಾಗ ಸಿಕ್ರ ಹೊರಗ್ ಚಿಪ್ಪನ್ ಹಾಕಲ್ಲ ಚಂದ್ರಿ, ಹೊರಗ್ ಚಿಪ್ಪರ್ ಹಾಕಲ್ಲ ಕೈಯಾಗ.
ಎಷ್ಟು ಚಂದ ವ್ಯವಸ್ಥೆ ರೀ.
ನಾವ್ ಹಂಗ ನೋಡ್ರಿ ಸರ್ ದೋಸ್ತ, ನಾ ಹಂಗಂದಿನ್ ನೋಡ. ನಾ ಯಾರಿಗೆ ಬಗ್ಗೋಕಲ್ಲ ನನ್ನ ಗೌಡ್ರ ಪಿಯ್ಯ ಕೂಡ ತಡವಲ್ಲ ನೀನು.
ಏ ಚಂದ್ರಿ,
ಹಾ.
ನನಗೇನ್ ಕೋಡ ಮೂಡಿಲ್ಲ.
ಹಾ.
ಅಲ್ಲಿ ಬ್ಯಾನೂರ್ ಸಿದ್ದಪ್ಪನ ಕ್ವಾಣ ಆ ಪ್ಯಾದ್ರ ಬಾಲಪ್ಪನ ಸಂಧಿ ಬತ್ತ ನೋಡಿಯಪ್ಪ.
ಹಾ. ಅಯ್ಯವ್ವ, ಕೋಣ ಬಂತ.
ಆಹಾಹಾಹಾ.